ಅಮ್ಮ ಏನು ಮಾಡುದು?
ಚಪಾತಿ. ಇವತ್ತು ಚಪಾತಿ ಮತ್ತೆ ಚಪಾತಿ ಮತ್ತೆ ಪಚ್ಚೆಸರು ಪದಾರ್ಥ. ಅವರಿಗೆ ಸ್ವಲ್ಪ ಟೊಮೆಟೊ ಸಾಸ್ ಮಾಡಬೇಕು. ಅವರಿಗೆ ಚಪಾತಿ ಅಷ್ಟು ಇಷ್ಟ ಇಲ್ಲ, ಟೊಮೆಟೊ ಸಾಸ್ ಇದ್ದರೆ ಸ್ವಲ್ಪ ತಿಂತಾರೆ. ಇದು ಚಪಾತಿ ಶೀಟ್ ಆನ್ಲೈನಿಂದ ತೆಗೆದದ್ದು, ಆನ್ಲೈನಿಂದ ತೆಗೆದ ಚಪಾತಿ ಶೀಟ್.
ಐದು ಸೆಂಟಿಮೀಟರ್ ಉಂಡತ್ತ?
ಎಷ್ಟು ಎಷ್ಟು ರೌಂಡ್ ಬೇಕಾದರೂ ನಮಗೆ ಮಾಡ್ಬೋದು. ನನ್ನ ಹತ್ರ ಚಪಾತಿ ಮಣೆ ಇಲ್ಲ, ನಾನೀಗ ಕೌಂಟರ್ ಟಾಪಲ್ಲಿ ಮಾಡ್ತಾ ಇದ್ದೆ. ಕೌಂಟರ್ ಟಾಪ್ ಕೌಂಟರ್ ಟಾಪಲ್ಲಿ ಚಪಾತಿ ಮಾಡುವಾಗ ಆವಾಗ ಆವಾಗ ಕ್ಲೀನ್ ಮಾಡಬೇಕಲ್ಲ ತುಂಬ, ಹಾಗಾಗಿ ಇದೊಂದು ಶೀಟ್ ತೆಗೆದದ್ದು ಅಷ್ಟೇ. ಅದಕ್ಕೆ ನೂರ ಇದು ಮೂವತ್ತೆಂಟ ಮೂವತ್ತ್ನಾಲ್ಕು
ಹ್ಮ್ ಮೂವತ್ತೆಂಟು.
ನೂರ ಮೂವತ್ತೆಂಟು ಒಳ್ಳೆಯದಾಗ್ತದೆ ಅದು. ಎಷ್ಟು ದೊಡ್ಡ ಚಪಾತಿ ಬೇಕಾದರೂ ಮಾಡ್ಬೋದು. ಇದರಲ್ಲಿ ರೌಂಡ್ ಉಂಟು ನೋಡಿ, ಈ ರೌಂಡಿಗೆ ಶೇಪ್ ಬೇಕಾದರೂ ಶೇಪ್ ಬರದವರಿಗೆ ಶೇಪ್ ಬರುವ ಥರ ಕೂಡ ಮಾಡ್ಬೋದು.
ಅಂದತ.
ಐಕೆ ರೌಂಡ್ ಬರ್ತದೆ
ಅವು ಅರ್ಥ ಐಕ ಯಾನೆನ್ನೆ ಅವು ಒಂದು ಲೆಂತ್ ಒಂದು.
ಎಂತಗ್ಲ ಬೊಕ ನೆಕ್ಲ ರೌಂಡ್ ಬರ್ಮದ ಐಕದ ರೌಂಡ್ ಬಾರ್ದು
ಹಾಂ. ಹ್ಮ್.
ನೆಕ್ ರೌಂಡ್ ಪಾಡ್ನ ತೂದ ತೂಲ ನೇ ತಿಂಚುಂಡದ ಈ ಶೇಪಿಗೆ ಮಾಡ್ಕೊಡು ಅಪ್ಪಗ ಆ ಶೇಪಿಗೆ ಇಂಚ ಲಾಟ.
ಹ್ಮ್.
ಟೊಮೆಟೊ ಸಾಸ್ ರೆಡಿ ಮಾಡ್ತಾ ಇದ್ದೆ ನಾನು. ಟೊಮೆಟೊ ಸಾಸು ಮನೆಯಲ್ಲೇ ಫ್ರೆಶ್ ಆಗಿ ಮಾಡ್ಬೋದಲ್ಲ, ಹಾಗಾಗಿ ನನ್ನ ಹತ್ರ ಟೊಮೆಟೊ ತಂದದ್ದು ಕೂಡ ಇತ್ತು ತುಂಬ. ಹಾಗಾಗಿ ನಾನು ಮನೆಯಲ್ಲೇ ಮಾಡುವ ಅಂತ ಟೊಮೆಟೊವನ್ನು ಕಟ್ ಮಾಡಿ ಒಂದು ನಾಲ್ಕೈದು ಸ್ಪೂನು ಸಕ್ಕರೆ, ಸ್ವಲ್ಪ ಉಪ್ಪು, ಸ್ವಲ್ಪ ಏನು ಮೆಣಸಿನ ಪೌಡ್ರ್ ಬೇಕಿದ್ದರೆ ಹಾಕ್ಬೋದು, ಇಲ್ಲದಿದ್ದರೆ ಸ್ಕಿಪ್ ಮಾಡ್ಬೋದು. ಹಾಗೆ ವೆನಿಗರ್ ಬೇಕಿದ್ದರೆ ಹಾಕ್ಬೋದು, ನಾನಿವಾಗ ಹಾಕಲಿಲ್ಲ. ವೆನಿಗರ್ ಹಾಕದಿದ್ದರೂ ಕೂಡ ಒಳ್ಳೆಯದಾಗ್ತದೆ. ಹಾಗೆ ಇದು ಒಳ್ಳೆ ರೀತಿ ಸ್ಮೂತ್ ಆಗುವಾಗ ಒಮ್ಮೆ ಪೇಸ್ಟ್ ಮಾಡಿದರೆ ಆಯಿತು. ಇವಾಗ ಬೆಂದಿದೆ, ಗ್ಯಾಸ್ ಆಫ್ ಮಾಡ್ತಾ ಇದ್ದೇನೆ ನಾನು. ತಂದ ನಂತರ ಒಂದು ಪೇಸ್ಟ್ ಮಾಡಿ ಬಿಟ್ಟಿದ್ದೇನೆ. ಟೊಮೆಟೊ ಸಾಸ್ ರೆಡಿ ಆಯಿತು ನೋಡಿ. ಮಕ್ಕಳಿಗೆ ಚಪಾತಿ ಅಂತ ಹೇಳಿದರೆ ಇಷ್ಟ ಇಲ್ಲ, ಅದಕ್ಕೋಸ್ಕರ ನಾನು ಸಾಸ್ ರೆಡಿ ಮಾಡಿದ್ದೇನೆ. ಸಾಸ್ ಹಾಕಿ ಕೊಟ್ಟರೆ ತಿಂತಾರೆ, ಸಾಸ್ ಹಾಕಿ ರೋಲ್ ಮಾಡಿದರೆ ಇಷ್ಟಪಟ್ಟು ತಿಂತಾರೆ ಚಪಾತಿ. ಚಪಾತಿ ನಮ್ಮ ಹೆಲ್ತಿಗೆ ಒಳ್ಳೆಯದಲ್ಲ, ಮಕ್ಕಳಿಗೆ ಹೇಳಿದರೆ ಅರ್ಥ ಆಗೋದಿಲ್ಲ. ಇವತ್ತು ನಾನು ಟಿಫಿನ್ಗೆ ಕೂಡ ಮಕ್ಕಳಿಗೆ ಇದೇ ಕೊಡ್ತಾ ಇದ್ದೇನೆ. ರೋಲ್ ಮಾಡಿ ಹಾಕಿದರೆ ಅವರು ತಿಂತಾರೆ.
ನಮ್ಮ ಮ್ಯಾಟಿನೊಂದು ಅವಸ್ಥೆ ನೋಡಿ, ಹೊಸ ಮ್ಯಾಟ್ ಚಾರ್ಲಿ ಮಾಡಿಟ್ಟದ್ದು ನೋಡಿ, ಇದೇ ಕೆಲಸ ನೋಡಿ, ಹೊಸತ್ತಿದು, ಇದು ತಂದು ಒಂದು ತಿಂಗಳು ಕೂಡ ಆಗಲಿಲ್ಲ. ಅವನಿಗೆ ಚಳಿ ಆಗ್ತದೆ ಅಂತ ಆರಾಮವಾಗಿ ಮಲಗಲಿ ಅಂತ ಬಟ್ಟೆ ಎಲ್ಲ ಹಾಕಿ ಕೊಡುದು, ಅವ್ನು ಮಾಡೋದಂತ ಕೆಲಸ. ಈ ಮ್ಯಾಟ್ ಕೂಡ ನೋಡಿ, ಇದು ಇವನೇ ಮಾಡಿದ್ ನೋಡಿ, ಇದೆಲ್ಲ ನೋಡಿ. ನನ್ನ ಅಕ್ಕ ಯಾವಾಗಲೂ ಹೇಳುದು ಯಾಕೆ ಮ್ಯಾಟ್ ಚೇಂಜ್ ಮಾಡಲಿಲ್ಲ ಅಂತ. ಈ ಮ್ಯಾಟ್ ಇರುವಾಗ ಕೇಳ್ತಾ ಇದ್ಲು, ಮ್ಯಾಟ್ ಚೇಂಜ್ ಮಾಡಿ ಏನು ಪ್ರಯೋಜನ ನೋಡಿ, ಇವಾಗ ಹೊಸ್ತು ಹಾಕಿದ್ ನೋಡಿ. ನಾಯಿ ಇರುವವರಿಗೆ ಗೊತ್ತಿರ್ಬೋದು. ಚಾರ್ಲಿ ಚಾರ್ಲಿ ನೋಡುದೇ ಇಲ್ಲ, ಅವನಿಗೆ ಗೊತ್ತುಂಟು ಅವನು ಕಳ್ಳ ಕೆಲಸ ಮಾಡಿ. ಮಳೆ ಸ್ಟಾರ್ಟ್ ಆಯ್ತು ಹೊರಗಡೆ. ಒಳಗಡೆ ವಿಡಿಯೋಸ್ ಮಾಡ್ಲಿಕ್ಕೆ ಕರೆಂಟ್ ಇಲ್ಲ, ಹೊರಗಡೆ ಮಳೆ, ಸೌಂಡ್ ಕೇಳಿಸ್ತಿಲ್ಲ ನಮ್ಗೆ. ಗಾಳಿ ಮಳೆ ಬರ್ತಾ ಉಂಟು. ಮೇನ್ ಸ್ವಿಚ್ ಬಂದ್ ಮಾಡಿರ್ತೇನೆ, ಸಿಡ್ಲು ಬರುವಾಗ ಒಳಗಡೆ ಕರೆಂಟ್ ಬರ್ತದೆ. ಇದು ಬಂದ್ ಮಾಡಿಟ್ಟೆ, ಇಲ್ಲದಿದ್ರೆ ಟ್ಯೂಬಲ್ಲೆಲ್ಲ ಕರೆಂಟ್ ಬರ್ತದೆ ಸಿಡ್ಲು ಹೊಡೆಯುವಾಗ. ನಾನು ಚಾರ್ಲಿ ಬೊಬ್ಬೆ ಹಾಕಿದ ಅಂತ ನೋಡ್ಲಿಕ್ಕೆ ಹೋದದ್ದು, ಏನ್ ಬೊಬ್ಬೆ ಹಾಕ್ತಾ ಇದ್ದಾರೆ ಅಂತ ನೋಡುವಾಗ ರೋಡಲ್ಲಿ ಯಾರೋ ಹೋಗ್ತಾ ಇದ್ದಾರೆ, ಹಾಗೇನೋ ಕೆಲಸ ಆಗ್ತಾ ಉಂಟು. ಹಾಗೆ ಹಿಂದಿಯವರು ಇದ್ದಾರಲ್ಲ, ಅವ್ರು ಮಾತಾಡ್ತಾ ಇದ್ದಾರೆ. ಅವ್ರು ಮಾತಾಡ್ತಾ ಇರೋದಕ್ಕೆ ಇವನು ಬೊಬ್ಬೆ ಹಾಕುದು. ನಾನು ಅಂದ್ಕೊಂಡೆ ಇಲ್ಲಿ ಯಾರೋ ಗೇಟ್ ತೆಗೆದು ಬಂದ್ರು ಅಂತ. ಅಲ್ಲ ಚಾರ್ಲಿ, ಬಿಸ್ಕಿಟ್ ಕೊಡ. ಇವಾಗ ನಾನು ಡೇ ಟೈಮ್ ಕಟ್ಟಿ ಹಾಕುದು ಯಾಕೆಂತ ಹೇಳಿದ್ರೆ ತುಂಬಾ ಜನರು ಹೆದರ್ತಾರೆ, ಗೇಟಿನ ಹತ್ರವೇ ನಿಲ್ತಾರೆ. ಯಾಕೆಂತ ಹೇಳಿದ್ರೆ ಇವನು ಗೇಟಿನವರೆಗೆ ಹೋಗ್ತಾನೆ ಓಡಿಸಿಕೊಂಡು. ಹಾಗಾಗಿ ನನ್ಗೆ ನನ್ಗೆ ಕೂಡ ಹೆದ್ರಿಕೆ ಆಗ್ತದೆ, ಎಲ್ಲಿಯಾದ್ರೂ ಹೇಳಲಿಕ್ಕೆ ಆಗುದಿಲ್ಲ, ಕಚ್ಚೋದಿಲ್ಲ ಅಂತ ನಾವು ಹೇಳ್ತೇವೆ, ನಾಯಿಗಳದ್ದು ಹೇಳಲಿಕ್ಕೆ ಆಗುದಿಲ್ಲ ಅಲ್ಲ. ಹಾಗಾಗಿ ಡೇ ಟೈಮ್ ನಾನು ಕಟ್ಟಿ ಹಾಕುದು, ನೈಟ್ ಬಿಡ್ತೇನೆ ನಾನು. ಅವನು ಕಟ್ಟಿ ಹಾಕಿದ್ರೆ ಸಹ ಗೇಟಿನ ಹತ್ರ ಯಾರಾದ್ರೂ ಬರುವಾಗ ಬೊಗಳಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ, ಹಾಗಾಗಿ ಗೊತ್ತಾಗ್ತದೆ. ಏನ್ ಬರ್ತೀರಿ, ದಾರಿಯಲ್ಲಿ ಯಾರು ಹೋಗ್ಬಾರ್ದು ಅವನಿಗೆ, ಅವನ ಮನಸ್ಸಲ್ಲಿ ದಾರಿಯೆಲ್ಲ ಅವನದು ಅಂತ. ಅದಂಬೆ ಹೊರಗಡೆ ಮಳೆ ಬರ್ತಾ ಉಂಟು, ಒಮ್ಮೆ ಬರುದು ಒಮ್ಮೆ ನಿಲ್ಲುದು, ಇದುವೇ ಕೆಲಸ ಮಳೆಗೆ. ಹಾಗೆ ನಾನು ಗೋಧಿ ದೋಸೆ ಮಾಡುವ ಅಂತ, ನನಗೆ ಯಾಕೋ ಗೋಧಿ ದೋಸೆ ತಿನ್ನುವ ಅಂತ ಆಯಿತು.
ಇವತ್ತು ಮಧ್ಯಾಹ್ನಕ್ಕೆ ನಾನು ಸ್ವಲ್ಪ ದೋಸೆ ಮಾಡಿ ತಿನ್ನುವಂತ ಅನ್ನ ಇಟ್ಟಿದ್ದೇನೆ ನೋಡಿ, ಕುಕ್ಕರಲ್ಲಿ ಅನ್ನ ಇಟ್ಟಿದ್ದೇನೆ ನಾನು. ಒಮ್ಮೊಮ್ಮೆ ಹಾಗೆ ಏನಾದರೂ ತಿನ್ನಲಿಕ್ಕೆ ಆಸೆ ಆಗ್ತದಲ್ಲ. ಇವಾಗ ನನಗೆ ಗೋಧಿ ದೋಸೆ ತಿನ್ನುವ, ಅಕ್ಕ ಏನೋ ಗೋಧಿ ದೋಸೆಯ ವಿಷಯ ಮಾತಾಡಿದ್ಲು, ಆವಾಗ ನನಗೆ ಗೋಧಿ ದೋಸೆ ತಿನ್ನುವ ಅಂತ ಆಯಿತು. ದೋಸೆ ಹಿಟ್ಟು ರೆಡಿಯಾಗಿದೆ. ನನಗೆ ಗೋಧಿ ದೋಸೆ ಇಷ್ಟ, ನನ್ನ ಯಜಮಾನರಿಗೆ ಇಷ್ಟ ಇಲ್ಲ. ಹಾಗಾಗಿ ನಾನು ಬೆಳಗಿನ ಟೈಮಲ್ಲಿ ಏನು ಗೋಧಿ ದೋಸೆ ಮಾಡೋದಿಲ್ಲ. ನನ್ನ ಅಕ್ಕ ಇವಾಗ ಗೋಧಿ ದೋಸೆಯ ವಿಷಯ ಏನೋ ಮಾತಾಡಿದ್ದು, ಅವಾಗ ನನಗೆ ಗೋಧಿ ದೋಸೆ ತಿನ್ನಲಿಕ್ಕೆ ಆಸೆ ಆದದ್ದು. ಅನ್ನ ಇಟ್ಟಿದ್ದೇನೆ, ಪದಾರ್ಥ ಏನು ಪಚ್ಚೆಸರಿನ ಪದಾರ್ಥ ಉಂಟು. ಹಾಗೆ ಇವಾಗ ಹಿಟ್ಟು ರೆಡಿ ಮಾಡಿದ್ದೇನೆ. ಇದು ಸಂಜೆ ಮಕ್ಕಳಿಗೆ ಸ್ಕೂಲಿಂದ ಬರುವಾಗ ಹಸಿವಾದರೆ ಕೊಡಲಿಕ್ಕೆ ಕೂಡ ಆಗ್ತದೆ ಅಂತ ನನ್ನ ಮೈಂಡಿಗೆ ಬಂತು. ಹಾಗೆ ನಾನು ದೋಸೆ ಹಿಟ್ಟು ಕಲಸಿಟ್ಟಿದ್ದೇನೆ. ಇವಾಗ ಒಂದು ನಾನು ಎರಡು ದೋಸೆ ತಿಂದು ಆಮೇಲೆ ಹಿಟ್ಟು ಉಳಿದನ್ನು ತೆಗೆದಿಡುವ ಅಂತ. ನನ್ನ ಫೇವ್ರೇಟ್ ಗೋಧಿ ದೋಸೆ, ಆದರೆ ನನ್ನ ಗಂಡನಿಗೆ ಇಷ್ಟ ಇಲ್ಲದ ಕಾರಣ ಇದೆಲ್ಲ ಸ್ವಲ್ಪ ಅವಾಯ್ಡ್ ಮಾಡೋದು. ನನಗೆ ಎಷ್ಟಿದ್ರೆ ಕೂಡ ನಾನು ಮಾಡಲಿಕ್ಕಿಲ್ಲ. ಇದು ಬಿಸಿ ಬಿಸಿ ತಿನ್ನಲಿಕ್ಕೆ ಮಾತ್ರ ಒಳ್ಳೆಯದಾಗೋದು. ಗೋಧಿ ದೋಸೆ ಯಾವಾಗಲೂ ಬಿಸಿ ಬಿಸಿ ತಿನ್ನಬೇಕು, ತಂದರೆ ಒಳ್ಳೆಯದಾಗೋದಿಲ್ಲ. ದೋಸೆಯ ಒಟ್ಟಿಗೆ ಪದಂಗಿಯ ಕಶ್ಪು, ಪಚ್ಚೆಸರಿನ ಪದಾರ್ಥ ಮೇಲೆ ದೋಸೆ ಬೆಸ್ಟ್. ನಮ್ಮ ಗೋಧಿ ದೋಸೆಗುಂಟಲ್ಲ ಬೆಸ್ಟ್ ಪಚ್ಚೆಸರಿನ ಪದಾರ್ಥ, ಮೊಳಕೆ ಬರಿಸಿದ ಏನು ಪಚ್ಚೆಸರು ಉಂಟಲ್ಲ ಅದರ ಪದಾರ್ಥ ಒಳ್ಳೆಯದಾಗ್ತದೆ. ಗೋಧಿ ದೋಸೆ ಎಲ್ಲ ತಿಂದು ಕಿಚನ್ ಎಲ್ಲ ಕ್ಲೀನ್ ಮಾಡಿಟ್ಟೆ ನಾನು. ಗೋಧಿ ದೋಸೆ ನನಗೆ ತುಂಬ ಇಷ್ಟ. ನನಗೆ ಚಪಾತಿಗಿಂತ ಗೋಧಿ ದೋಸೆ ಇಷ್ಟ. ಚಪಾತಿ ನನ್ನ ಗಂಡನಿಗೆ ಫೇವ್ರೇಟ್, ಹಾಗಾಗಿ ನಾನು ಬೆಳಿಗ್ಗೆ ಜಾಸ್ತಿಯಾಗಿ ಚಪಾತಿ ಮಾಡ್ತೇನೆ. ಮಕ್ಕಳಿಗೆ ಚಪಾತಿ ಸಹ ಇಷ್ಟ ಇಲ್ಲ, ಗೋಧಿ ದೋಸೆ ಸಹ ಅಷ್ಟಾಗಿ ಇಷ್ಟ ಇಲ್ಲ. ಇವತ್ತು ಸಾಸ್ ಹಾಕಿ ಕೊಟ್ಟ ಕಾರಣ ತಿಂದ್ರು ಅವರು. ಮತ್ತೆ ಗೋಧಿ ದೋಸೆ ಮಾಡಲಿಕ್ಕೆ ಕೂಡ ಸುಲಭ ಅಲ್ವಾ, ಹಿಟ್ಟು ಕಲಸಿ ಉಪ್ಪು ಹಾಕಿ ಆ ದೋಸೆ ಹೊಯ್ದ್ರಾಯ್ತು. ಚಪಾತಿಗಾದ್ರೆ ಸ್ವಲ್ಪ ಲಟ್ಟಿಸುವ ಕೆಲಸ ಇರ್ತದಲ್ವಾ. ಮತ್ತೆ ಬಿಸಿ ಬಿಸಿ ತಿನ್ಲಿಕ್ಕೆ ಮಾತ್ರ ಒಳ್ಳೇದಾಗ್ತದೆ. ಬಿಸಿ ಬಿಸಿ ಮಾಡಿ ಕೊಡ್ಲಿಕ್ಕೆ ಜನ ಇದ್ರೆ ಬಿಸಿ ಬಿಸಿ ತಿನ್ಲಿಕ್ಕೆ ಒಳ್ಳೇದಾಗ್ತದೆ. ಇವಾಗ ನಾನು ಮಾಡಿ ನಾನೇ ತಿನ್ಬೇಕಲ್ವಾ, ಹಾಗಾಗಿ ಆ, ಕೂತು ತಿನ್ಬೇಕು. ಒಬ್ರು ಮಾಡಿ ಕೊಡುವಾಗ ಒಬ್ರಿಗೆ ಚೇರ್ ಹಾಕಿ ಕೂತ್ಕೊಂಡು ತಿನ್ಬೇಕು, ಆವಾಗ ಸಿಗೋ ಒಂದು ಖುಷಿಯೇ ಬೇರೆ. ಹಾಗೆ ನಾನೊಂದು ಮೂರು ದೋಸೆ ಮಾಡಿ ತಿಂದೆ, ಬಾಕಿ ಹಿಟ್ಟು ಮಕ್ಕಳಿಗೆ ಇಟ್ಟಿದ್ದೇನೆ. ಹಾಗಾಗಿ ವ್ಲಾಗ್ ಚಿಕ್ಕ ವ್ಲಾಗ್. ಇವಾಗ ಮಳೆಗಾಲದಲ್ಲಿ ಎಲ್ಲಿಗೆ ಹೊರಗಡೆ ಹೋಗುದು, ಹಾಗಾಗಿ ಮನೆಯಲ್ಲಿರುವ ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ವ್ಲಾಗ್ ಹಾಕ್ತಾ ಇದ್ದೇನೆ. ಇಷ್ಟ ಆದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಮುಂದಿನ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. Thank you.